Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಾನು ಆಂಜನೇಯ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ಪ್ಲೇಸ್ಟೋರಲ್ಲಿ ನಾವು ಒಂದು ಯಾವುದೋ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿರ್ತೀವಿ. ಆ ಆ್ಯಪ್ನ ಇನ್ಸ್ಟಾಲ್ ಮಾಡಿ ಮತ್ತು ನಮಗೆ ಬೇಕಾಗದೇ ಇದ್ದಾಗ ನಾವು ಯೂಸ್ ಮಾಡಿ ಅದನ್ನು ಅನ್ಇನ್ಸ್ಟಾಲ್ ಮಾಡಿರ್ತೀವಿ. ಆವಾಗ ಆ ಆ್ಯಪು ನಮಗೆ ಮತ್ತೆ ಬೇಕಾಗುತ್ತೆ. ಯಾವಾಗ ಒಂದು ಸಲ ಒನ್ ವೀಕಿಗೋ ಅಥವಾ ಒನ್ ಮಂತಿಂದನೋ ಅನ್ಇನ್ಸ್ಟಾಲ್ ಮಾಡಿರ್ತೀವಿ ಆ ಆ್ಯಪ್ನ. ಮತ್ತು ಆ ಆ್ಯಪ್ನ ಹೆಸರು ನಮಗೆ ಗೊತ್ತಿರೋದಿಲ್ಲ, ಮರ್ತೋಗಿರುತ್ತೆ. ಆ ಟೈಮ್ನಲ್ಲಿ ಏನು ಮಾಡೋದು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಪ್ಲೇಸ್ಟೋರ್ಗೆ ಹೋಗೋಣ.
Back. Home. Home. Samsung. 4, 4. Play Store. In progress. Progress bar. Window. Play Store. Play Store.
Okay ಸ್ನೇಹಿತರೆ, ಈಗ ಪ್ಲೇಸ್ಟೋರ್ಗೆ ಬಂದಿದ್ದೇವೆ ನಾವು.
Books. Tab. Offers. Search. Detected. Icon magnifying glasses. Search.
ಸ್ನೇಹಿತರೆ, ನೀವು ಪ್ಲೇಸ್ಟೋರ್ಗೆ ಬಂದು ಸರ್ಚ್ ಮೇಲೆ ಕ್ಲಿಕ್ ಮಾಡಿ.
Selected. Offers. Books. Search apps and games. Out of list.
Search apps and games.
Search Google Play. Search apps. Edit box.
Search apps and games ಮೇಲೆ ನೀವು
Search apps and games. English. India. QWERTY shown. Use standard keyboard. Showing search suggestions.
ಒಂದು ಸಲ ಡಬಲ್ ಟ್ಯಾಪ್ ಮಾಡಬೇಕು ಸರ್ಚ್ ಆ್ಯಪ್ಸ್ ಆ್ಯಂಡ್ ಗೇಮ್ಸ್ ಮೇಲೆ.
Voice search button.
Voice search, ನಿಮಗೆ ಆ ಆ್ಯಪ್ ಹೆಸರು ಗೊತ್ತಿಲ್ಲದೇ ಇದ್ದಾಗ ಏನು ಮಾಡಬೇಕು ಅನ್ನೋದಾದರೆ, ನಮ್ಮದು ಯಾವಾಗಾದರೂ ಆ್ಯಪ್ ಹೆಸರು ನಾವು ಪ್ಲೇಸ್ಟೋರಲ್ಲಿ ಹೇಳಿರ್ತೀವಿ, ಅದು ಒಂದು ಕಡೆ ಸೇವ್ ಆಗಿರುತ್ತೆ ಸ್ನೇಹಿತರೆ. ಅದನ್ನು ಎಲ್ಲಿ ಸೇವ್ ಆಗಿರುತ್ತೆ ಅನ್ನೋದನ್ನು ಇಲ್ಲಿ ನೋಡೋಣ. ಈಗ ವಾಯ್ಸ್ ಸರ್ಚ್ ಮೇಲೆ ನಾವು ಕ್ಲಿಕ್ ಮಾಡೋದೇನು ಬೇಡ, ನಾವು ರೈಟ್ ಸ್ವೈಪ್ ಮಾಡೋಣ ಈಗ.
Recent searches in list.
ನೋಡಿ ಸ್ನೇಹಿತರೆ, ರೀಸೆಂಟು ಸರ್ಚಸಲ್ಲಿ ನಾವು ಯಾವ್ಯಾವ ಆ್ಯಪ್ ಹೆಸರು ಹೇಳಿರ್ತೀವೋ ಆ ಆ್ಯಪ್ ಹೆಸರು ಇಲ್ಲಿ ಸೇವ್ ಆಗಿರುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ.
Search for memory zone.
ನೋಡಿ, ನಾನೊಂದು ಆ್ಯಪ್ನ ಸರ್ಚ್ ಮಾಡಿದ್ದೆ.
Refine search to memory zone.
ನೋಡಿ, ಎಲ್ಲ ಸರ್ಚ್ ಲಿಸ್ಟು ಇಲ್ಲಿರುತ್ತೆ ಸ್ನೇಹಿತರೆ.
Search for smart video editor.
ನೋಡಿ, ಇದರ ಮೂಲಕ ನಾವು
Keyboard hidden. Play Store.
Double tap ಮಾಡಿ ಕೂಡ ಸರ್ಚ್ ಮಾಡಿ ನಾವು ನೋಡ್ಕೋಬೋದು ಸ್ನೇಹಿತರೆ, ಇನ್ಸ್ಟಾಲ್ ಮಾಡ್ಕೋಬೋದು.
Smart search Google voice smart install button.
ನೋಡಿ, ಬಂದಿದೆ.
Smart video editor trim merge. Logica. Voice search button.
ಇಷ್ಟೇ ಸ್ನೇಹಿತರೆ ಈ ವಿಡಿಯೋ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Thank you.